ಕಣ್ಣೀರಿದು ರಕ್ತ ಕಣ್ಣೀರಿದು, ಪರರ ಕಣ್ಣೀರಿನ ಪ್ರತಿಬಿಂಬ ಇದು.
ಮಲ್ಕೊಂಡ್ರು 5 ಗಂಟೆಗೆ ಎದ್ದೇಳಿಸ್ತಿದ್ರು ಅಣ್ಣ.
ಯಾರು?
ನಮ್ಮ ತಾಯಿ ಹಾಲು ತರಕ್ಕೆ ಅಂಗಡಿಗೆ.
ಓಕೆ. ಹ್ಮ್
ಆಮೇಲೆ ಸೆಕೆಂಡ್ ಶಿಫ್ಟ್ ಮುಗಿಸ್ಕೊಂಬಂದು 1 ಗಂಟೆ 1:30 2 ಗಂಟೆ ಮಲ್ಕೊಂಡ್ರು
ಹ್ಮ್
ಅಷ್ಟೊತ್ತಿಗೆ ಎದ್ದೇಳಿಸ್ತಿದ್ರು ಅಣ್ಣ.
ಹ್ಮ್
ನೈಟ್ ಶಿಫ್ಟ್ ಮಾಡ್ಕೊ ಬಂದ್ರೆ 9:30 10 ಗಂಟೆ ತನಕ, ಬೆಳಗಿನ ಜಾವ 9:30 10 ಗಂಟೆ ತನಕ ಅಂಗಡಿ ಐಟಮ್ ಎಲ್ಲ ತಂದು ಕೊಡ್ತಿದ್ದೆ.
ಹ್ಮ್ ಹ್ಮ್
ಅದು ತಂದಾದ್ಮೇಲೆ 1 ಗಂಟೆ 1:30 ಅಷ್ಟೇ ನಿದ್ದೆ ಮಾಡಕ್ ಬಿಡ್ತಿದ್ದು.
ಹ್ಮ್
ಅದಾದ್ಮೇಲೆ ನಮ್ಮ ತಾಯಿ ನಂಗೆ ನಿದ್ದೆನೇ ಮಾಡಕ್ ಬಿಡ್ತಿರ್ಲಿಲ್ಲ.
ಹ್ಮ್
ಆ ಥರ ಎಲ್ಲ ಆಗಿತ್ತು ಅಣ್ಣ. ಈಗ ಈ ಮನೆಗೆ ಬಂದ್ಮೇಲೆ ನಿದ್ದೆ ಚೆನ್ನಾಗಿ ಮಾಡ್ತಿದ್ದೀನಿ ಅಣ್ಣ.
ಹ್ಮ್
ಈಗ ಒಂದ್ ವಾರದಿಂದ ಹಂಗೆ ಆಯ್ತೈತೆ ಅಣ್ಣ.
ಹ್ಮ್ ಅದನ್ನೇ ಇವಾಗ ನಿದ್ದೆ ಕರೆಕ್ಟಾಗಿ ಮಾಡ್ಕೊಳ್ಳಿ.
ಹಾಂ ಅಣ್ಣ. ಹಾಂ ಅಣ್ಣ.
ಬಟ್ ಇವಾಗ ನೀವು ಇನ್ನೊಂದು ಮೈನ್ ಪಾಯಿಂಟ್ ಏನಂದ್ರೆ, ನೀವು ನಿದ್ದೆ ಮಾಡಕ್ ಹೋಗ್ತೀನಿ ಅಂತಂದಾಗ, ಅಂದ್ರೆ when you going to bed ಅಂದ್ರೆ ಮಲಗಕ್ ಹೋಗ್ತೀನಿ ಅಂತಂದಾಗ ಅಟ್ಲೀಸ್ಟ್ 2 ಅವರ್ ಹಿಂದೆನೆ ನೀವು ಮೊಬೈಲ್ನ ಸ್ವಿಚ್ ಆಫ್ ಮಾಡ್ಬಿಡಿ.
ಹಾಂ ಹಾಂ ಅಣ್ಣ. ಆಮೇಲೆ ನಾನು ಇವಾಗ ಇತ್ತೀಚೆಗೆ ಮೊಬೈಲ್ ಜಾಸ್ತಿ ನೋಡಲ್ಲ ಅಣ್ಣ.
ಹ್ಮ್
ನೋಡ್ತಾ ಇಲ್ಲ ಅಣ್ಣ ನಾನು. ಅದೇನು ಮೊಬೈಲ್ ನೋಡೋಕ್ಕೂ ನಂಗೆ ಇಂಟ್ರೆಸ್ಟ್ ಇಲ್ಲ, ಹಂಗಾಗ್ಬಿಟ್ಟೈತೆ.
ಹ್ಮ್ ಹ್ಮ್
ಮೊಬೈಲ್ನೇ ನೋಡ್ತಾ ಇಲ್ಲ ಅಣ್ಣ. 2 ಅವರ್ ಹಿಂದೆನೇ ಸ್ವಿಚ್ ಆಫ್ ಮಾಡ್ಬಿಡ್ಬೇಕಣ್ಣ.
ಹ್ಮ್ 2 ಅವರ್ ಯಾಕಂದ್ರೆ ಆ ರೇಡಿಯೇಷನ್ಸ್ ಇಂದ ಕೆಲವೊಬ್ರಿಗೆ ಆಗುತ್ತೆ, ಕೆಲವೊಬ್ರಿಗೆ ಆಗೋದಿಲ್ಲ.
ಹಾಂ ಅಣ್ಣ.
ಸೊ ಅವರು ಅದರಿಂದನೂ ಮೆಂಟಲಿ ಸ್ವಲ್ಪ ಪ್ರಾಬ್ಲಮ್ನ ಫೇಸ್ ಮಾಡ್ತಾರೆ. ಸೊ ಅದರಿಂದ ಅದನ್ನ ಅವಾಯ್ಡ್ ಮಾಡಿದ್ರೂ ಒಳ್ಳೇದೇ.
ಹಾಂ ಅಣ್ಣ. ಹಾಂ ಅಣ್ಣ.
ಬಟ್ ಇವಾಗ ನಾನು ಇಷ್ಟು ಹೇಳದ್ನಲ್ಲ, ಇಷ್ಟನ್ನ ಮಾಡಿದ್ರೆ ಖಂಡಿತ ನೀವು ಕ್ಯೂರ್ ಆಗ್ತೀರಾ, ಖಂಡಿತ ನೀವು ಸಕ್ಸಸ್ ಆಗ್ತೀರಾ.
ಹಾಂ ಅಣ್ಣ. ಹಾಂ ಅಣ್ಣ.
ಯಾಕಂದ್ರೆ
ಅಣ್ಣ ಮಿನಿಮಮ್ ಬೆಳಗ್ಗೆ ಎಷ್ಟೊತ್ತಿಗೆ ಎದ್ದೇಳ್ಬೇಕು ಅಣ್ಣ? ನೈಟ್ ಒಂದು 9 ಗಂಟೆ 10 ಗಂಟೆ ಮಲ್ಕೊಂಡ್ರು.
ನೋಡಿ, ಮಲ್ಕೊಂಡ್ರೆ 6 ಗಂಟೆಗೆ ಎದ್ದೊಳಿ. 8 ಅವರ್ ನೀವು ಲೆಕ್ಕ ಹಾಕೊಳ್ಳಿ ಅಲ್ಲಿಂದನೇ.
ಹಾಂ ಅಣ್ಣ. ಹೆಂಗೆ ಮಾಡ್ರು 8 ಅವರು.
8 ಅವರ್ ನಿದ್ದೆ ಕಂಪಲ್ಸರಿ ಮಾಡಿ. ಇಲ್ಲ ನನಗೆ ಆಗ್ತಾ ಇಲ್ಲ, ನಿದ್ದೆನೇ ಬರ್ತಿಲ್ಲ ಅಂತಂದ್ರೆ 10-15 ನಿಮಿಷ ಮೆಡಿಟೇಷನ್ ಮಾಡಿ.
ಹಾಂ ಅಣ್ಣ.
ಮೆಡಿಟೇಷನ್ ಮಾಡಿ ನೀವು ಮಲ್ಕೊಳ್ಳಿ. ಯಾಕೆ ನಿದ್ದೆ ಬರಲ್ಲ ನನಗೆ ಆಮೇಲೆ ಫೋನ್ ಮಾಡಿ ಹೇಳಿ, ನಾನು ಹೇಳ್ತೀನಿ.
ಆಯ್ತು ಅಣ್ಣ, thanks ಅಣ್ಣ, ತುಂಬ thanks ಅಣ್ಣ.
ಹಂಗೆ ಮಾಡಿ. ಯಾಶು ಬಟ್ ಯಾವುದೇ ಅಷ್ಟು ಯಾವುದೂ ಅಷ್ಟೇ ಈ ಸೊಸೈಟಿದು ತಲೆಗೆ ಹಾಕೊಂಬೇಡ.
ಹಾಂ ಅಣ್ಣ. ಇಲ್ಲ ಅಣ್ಣ.
ಮಗು ಬಗ್ಗೆ ಯೋಚನೆ ಇರಲಿ, ಹೆಂಡತಿ ಬಗ್ಗೆ ಯೋಚನೆ ಇರಲಿ. ನಿನ್ಗಿನ್ನ 22 ವರ್ಷ. ಸೊ ಈ ವರ್ಷಕ್ಕೆ ತುಂಬಾ ಜವಾಬ್ದಾರಿ ಬಂದಿದೆ.
ಹಾಂ ಅಣ್ಣ. ಹಾಂ ಅಣ್ಣ.
ನೀನ್ ಬರಬಾರ್ದಿತ್ತು, ಯಾಕಂದ್ರೆ ಇದು ಎಂಜಾಯ್ ಮಾಡೋ ಏಜ್. ಯಾಕಂದ್ರೆ ಒಂದ್ಸತಿ ಬರೋ ಏಜು ಮತ್ತೆ ಇನ್ನೊಂದ್ಸತಿ ಬರಲ್ಲ. ದಿನ ಕಳೆದಂದ್ರೆ ನಮ್ ವಯಸ್ಸು ಆಗ್ತಾ ಇರುತ್ತೆ, ಚಿಕ್ಕವರಾಗಲ್ಲ, ದೊಡ್ಡವ್ರಾಗ್ತಾ ಇರ್ತೀವಿ.
ಹಾಂ ಅಣ್ಣ. ಹಾಂ ಅಣ್ಣ.
ಈ ಏಜ್ ಅಲ್ಲಿ ಅದ್ರಲ್ಲೂ ನೀವು ಇಷ್ಟು ಬೇಗ ಮದುವೆ ಮಾಡಿ, ಅದರಲ್ಲೂ ಒಂದು ಮಗು ಅಷ್ಟು ಬೇಗ ಅಂತಂದ್ರೆ ಟೂ ಫಾಸ್ಟ್ ಆಯ್ತು. It's okay, fine. ಇವಾಗ ಆಗಿದ್ದೇನು ಮಾಡೋಕ್ಕಾಗಲ್ಲ. ಸೊ ಅದ್ರ ಮೇಲೆ ಸೊಸೈಟಿ ಬಗ್ಗೆ ತಲೆ ಕೆಡಿಸ್ಕೊಬೇಡಿ.
ಹಾಂ ಅಣ್ಣ.
ಸೊಸೈಟಿ ನಾವು ಒಳ್ಳೆಯವರಾಗಿದ್ರೂ ಬೈಯುತ್ತೆ, ಕೆಟ್ಟವರಾಗಿದ್ರೂ ಬೈಯುತ್ತೆ.
ಹಾಂ, ಇಲ್ಲ ಅಣ್ಣ, ನಾನು ಜನಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳ ಅಣ್ಣ. ಅಣ್ಣ ಇದರಿಂದಾನೇ ನನಗೆ ಎರೆಕ್ಷನ್ ಪ್ರಾಬ್ಲಮ್ ಆಗ್ತಿತ್ತ ಅಣ್ಣ?
100%. ಯಾವಾಗ ನಾವು ಟೆನ್ಷನ್ ತಗೊಂತೀವಿ, ಯಾವಾಗ ನಾವು
ಇದರಿಂದಾನೇ ಅಣ್ಣ.
ನಿದ್ದೆ ಇರಲ್ಲ, ಯಾವಾಗ ನಾವು ನೀರು ಸರಿಯಾಗಿ ಕುಡಿಯಲ್ಲ, ನಾವು ಹೆಲ್ತ್ ಬಗ್ಗೆ ನಾವು ಕೇರ್ ಮಾಡಲ್ಲ, ತುಂಬ ಆಂಗ್ಸೈಟಿ ಆಗಿರ್ತೀವಿ, ತುಂಬ ಡಿಪ್ರೆಷನ್ಗೆ ಹೋಗ್ತೀವಿ.
ಹಾಂ ಅಣ್ಣ.
ಈ ಇದರಿಂದನೇ ಎರೆಕ್ಷನ್ ಪ್ರಾಬ್ಲಮ್ಮು ಆಗುತ್ತೆ.
ಹಾಂ, ಇದು ಸಾಲ್ವ್ ಆದರೆ ಅದು ಆಟೋಮೆಟಿಕ್ ರೆಡಿ ಇತ್ತಾ ಅಣ್ಣ ಅದು?
100%. ಯಾಕಂದ್ರೆ ಇವಾಗ ಫಸ್ಟ್ ಹೇಳಿದ್ವಿ ಅಲ್ಲ, ಅವಾಗ ನೀವು ಹೇಳಿದ್ವಿ ನಮ್ಗೆ ಈ ತರ ನ್ಯೂರಾಲಜಿಸ್ಟ್ ಹತ್ರ ಹೋಗಿದ್ದೆ, ಮತ್ತೆ ಎಕ್ಸರ್ಸೈಸ್ ಅದು ಇದು ಮಾಡ್ಕೊಂಡೆ, ಆಮೇಲೆ ಸರಿ ಹೋಯ್ತು ಅಂತ.
ಹಾಂ ಅಣ್ಣ. ಹಾಂ ಅಣ್ಣ.
ಸೇಮ್ ಥಿಂಗ್
ಸರಿ ಅಣ್ಣ.
ಹಿಂಗ್ ಮಾಡ್ಕೊಳ್ಳಿ, ಎಲ್ಲ ಸರಿ ಹೋಗುತ್ತೆ.
ಹಾಂ,
ಬಿ ಕೂಲ್, ಓಕೆನಾ?
ಓಕೆ ಅಣ್ಣ.
ಓಕೆಪ್ಪ, ಆಯ್ತು.
ಅಣ್ಣ, ತುಂಬ thanks ಅಣ್ಣ, ಹೇಳ್ ಬಂದಿದ್ದಣ್ಣ.
ಯಾ, it's okay, ಪರವಾಗಿಲ್ಲ ಪರವಾಗಿಲ್ಲ.
ಹಾಂ, ಸಾರಿ ಅಣ್ಣ, ಡಿಸ್ಟರ್ಬ್ ಮಾಡ್ಬಿಟ್ಟೆ ನಿಮಗೆ.
ಯಾ, ಪರವಾಗಿಲ್ಲ, it's okay, ಪರವಾಗಿಲ್ಲ.
ಹಾಂ, ಆಯಿತು ಅಣ್ಣ.
ಹ್ಞೂ.
ಹಾಂ.